ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ವಿಶ್ವಗುರು, ಧರ್ಮಗುರು, ಇಷ್ಟಲಿಂಗ ಜನಕರು ಆದಂತಹ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾದಂತಹ ಬಸವಣ್ಣನವರನ್ನ ನನ್ನ ಹೃನ್ಮಂದಿರದಲ್ಲಿ ಸ್ಮರಿಸುತ್ತಾ 770 ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರನ್ನ ಸ್ಮರಿಸುತ್ತಾ ಈ ನಾಡಿನಲ್ಲಿ 900 ವರ್ಷಗಳಿಂದ ವಚನಗಳನ್ನ ಉಳಿಸಿ ಬೆಳೆಸಿ ಜನಸಾಮಾನ್ಯರಿಗೆ ಮುಟ್ಟಿಸಿದಂತಹ ಲಕ್ಷಾಂತರ ಜನ ಶರಣರ ಆ ಪರಂಪರೆಯನ್ನ ನೆನೆದು ಅವರೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಅದೇ ರೀತಿ ಈ ದಿವಸ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಕಿರುಗಾವಲು ಗ್ರಾಮದಲ್ಲಿ ಇದೊಂದು ಅದ್ಭುತವಾದಂಥ ಕಾರ್ಯ. ಇದು ಸಾಮಾನ್ಯವಲ್ಲ. ಕೆರೆಯನ್ನ ಕಟ್ಟಬಹುದು, ನೀರನ್ನು ತುಂಬಬಹುದೇ, ಯುದ್ಧಕ್ಕೆ ಕಳುಹಿಸಬಹುದು, ಶಸ್ತ್ರಾಸ್ತ್ರವನ್ನ ಕೊಡಬಹುದು, ಧೈರ್ಯವನ್ನ ತುಂಬಬಹುದೇ ಅಂತೇಳಿ ಶರಣರು ಪ್ರಶ್ನೆ ಮಾಡ್ತಾರೆ. ಅದೇ ರೀತಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಜನರನ್ನ ಸೇರಿಸ್ತಕ್ಕಂಥದ್ದು ಬಹಳಷ್ಟು ಕಷ್ಟ ಇದೆ ಈ ಧಾರಾವಾಹಿಗಳ ಅವಾಂತರದಲ್ಲಿ. ಆದರೂ ತಾವೆಲ್ಲ ಈ ಸಂದರ್ಭದಲ್ಲಿ ಇಲ್ಲಿ ಬಂದು ಕೂತಿದ್ದೀರಿ ಅಂದ್ರೆ ಇದು ಅದ್ಭುತ, ಇದೊಂದು ಮಹಾನ್ ಸಾಧನೆಯಂತೆ ತಿಳಿಬೇಕು. ಆದ್ರಿಂದ ಎಲ್ಲ ತಾಯಂದರಿಗೂ, ಅಣ್ಣ ತಮ್ಮಂದರಿಗೂ, ಈ ಒಂದು ವೇದಿಕೆಯಲ್ಲಿ ಇರ್ತಕ್ಕಂಥ ಗುರು ಹಿರಿಯರಿಗೂ, ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಈಗಾಗಲೇ ಅಣ್ಣವರು ನನಗೆ ಸೂಚನೆಯನ್ನು ಕೊಟ್ಟಿದ್ದಾರೆ, ಸಮಯ ಆಗಿದೆ ಅಂತ. ಆದರೂ ಅನಿವಾರ್ಯ, ಅವರೊಬ್ಬರ ಉಪನ್ಯಾಸವೇ, ನಮ್ಮ ಕುಮಾರಣ್ಣವರ ಉಪನ್ಯಾಸವೇ ಅದ್ಭುತವಾಗಿತ್ತು. ಈಗ ನಂದೇನು ಅಷ್ಟೇನೋ ಅಗತ್ಯವಿರಲಿಲ್ಲ ಅಂತ ಕಾಣಿಸುತ್ತೆ ನನಗೇನು ಅಲ್ವಾ, ಹೇಳ್ತೀನಿ. ಕಡೆಗೀಲಿಲ್ಲದ ಬಂಡಿ ಒಡಗೆಡಹದೆ ಮಾಂಬುದೇ, ಕಡೆಗೀಲು ಬಂಡಿಗಾಧಾರ, ಈ ಕಡುದರ್ಪವೇರಿದ ಒಡೆಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಯಾರ್ದು ವಚನ ಇದು ಗೊತ್ತಾ ಯಾರಿಗಾದ್ರು? ಇದು ಜೇಡರ ದಾಸಿಮಯ್ಯ ಅಂತಕ್ಕಂಥ ಒಬ್ಬ ಶರಣರ ವಚನ. ಕೊಡಿ, ಪಕ್ಕದಲ್ಲೇ ಇಟ್ಬಿಡಿ. ಕಡೆಗೀಲಿಲ್ಲದ ಬಂಡಿ. ಈಗ ಲಕ್ಷಾಂತರ ರೂಪಾಯಿ ಆಯ್ತು ಎತ್ತಿನ ಗಾಡಿಗೂ. ಒಂದ್ ಒಳ್ಳೆ ಎತ್ತು ತರಬೇಕಾದ್ರೆ ಒಂದ್ ಜೊತೆ ಎತ್ತಿಗೆ 2 ಲಕ್ಷ ರೂಪಾಯಿ ಆಯ್ತಾ? ಅಂತಹ ಎತ್ತು ಗಾಡಿಗಳನ್ನ ಮಾಡಿಸಿ ಅದಕ್ಕೆ 50 ರೂಪಾಯಿನ ಕಡಾಣಿ ಹಾಕ್ತೇವೆ ಹೋದ್ರೆ ಕತೆ ಏನಾದ್ರದ್ದು?
ಆದ್ರಿಂದ ಕಡೆಗೀಲಿಗೆ ಕಡಾಣಿ ಮುಖ್ಯ. ಅಂತಹ ಬಂಡಿಗೆ, ಈ ಒಡಲೆಂಬ ಬಂಡಿಗೆ ಇದು ಅಷ್ಟ ಮದಗಳನ್ನು ತುಂಬಿದೆ. ಅಹಂಕಾರ, ಹಣಮದ, ರೂಪಮದ, ಯೌವನಮದ, ವಿದ್ಯಾಮದ, ನಾನಾ ರೀತಿ ಮದಗಳನ್ನು ತುಂಬಿರುವ ಈ ಬಂಡಿಗೆ ಕಡಾಣಿ ಇಲ್ಲದೆ ಇದ್ರೆ ಏನಾಗುತ್ತೆ? ಉರುಳೋಗುತ್ತೆ. ಅದಕ್ಕಾಗಿ ಮೃಡ ಶರಣರ ನುಡಿಗಣನವೇ ಕಡೆಗೀಲು. ನಮಗೆ ಹುಟ್ಟಿದಾಗಿನಿಂದ ತಲೆ ಶುರು ಮಾಡಿದಾಗ ಶುರು ಮಾಡಬೇಕು ತಂದೆ ತಾಯಿಗಳು, ಬಿದ್ದಿಯೇ ಜೋಕೆ ಬಿದ್ದಿಯೇ ಜೋಕೆ ಅಂತ. ಎಲ್ಲಿವರೆಗೂ? ಬಿದ್ದು ಹೋಗುವವರೆಗೂ. ಬಿದ್ದು ಹೋಗುವವರೆಗೆ ನಮಗೆ ಬುದ್ಧಿ ಹೇಳೋರು ಬೇಕು. ಆ ಬುದ್ಧಿಯೇ ವಚನಗಳ ಸಾರ. 12ನೇ ಶತಮಾನದಲ್ಲಿ ಬಸವಣ್ಣನವರು ಲಕ್ಷಾಂತರ ಜನರನ್ನ ಕಟ್ಟಿಕೊಂಡು ಮೌಢ್ಯತೆ ಮೂಢನಂಬಿಕೆಯಲ್ಲಿ ಬಿದ್ದಂತಹ ಜನರಿಗೆ ಅದ್ಭುತವಾದ ಒಂದು ಬೆಳಕನ್ನ ಕೊಡ್ತಾ ಬಂದವರು ಬಸವಣ್ಣನವರು. ಅದಕ್ಕೆ ಕಾಯ ಶುದ್ಧಿಗಾಗಿ ಕಾಯಕ, ಮನಃಶುದ್ಧಿಗಾಗಿ ಲಿಂಗ ಪೂಜೆ. ನೀವೆಲ್ಲೂ ಹೋಗ್ಬೇಕಾಗಿಲ್ಲ. ಬೆಳಗ್ಗೆ ಎದ್ದು ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವನ್ನೆನೆದರೆ ತಪ್ಪುವವು ಅಪಮೃತ್ಯು ಕಾಲ ಕರ್ಮಗಳು, ದೇವ ಪೂಜೆಯ ಮಾಟ ದುರಿತ ಬಂಧನ ದೋಟ, ಶಂಭು ನಿಮ್ಮಯ ನೋಟ, ಕೂಡಲ ಸಂಗನ ಕೂಡುವ ಊಟ, ಎರೆ ಇಂಗದ ಕಣ್ಬೇಟ. ರಾತ್ರಿ ಮಲಗುವ ಒಂದ್ಸಾರಿ, ಹೇ ಪರಮಾತ್ಮ, ಇವತ್ತು ನನ್ನ ಕಾರ್ಯವೆಲ್ಲ ಮುಗಿಸಿದ್ದೀನಪ್ಪ, ನಾನು ಆನಂದವಾಗಿ ನಿದ್ರೆ ಮಾಡ್ತೀನಿ, ನನ್ನ ನಿದ್ರೆ ಕೊಡು ಅಂತ ಮಲಗಿ. ಬೆಳಗ್ಗೆ ಎದ್ದೆ ಪರಮಾತ್ಮ ರಾತ್ರಿ ಎಲ್ಲ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ, ಈಗ ಎದ್ದಿದ್ದೀನಪ್ಪ ಅಂತ ಎದ್ರೆ ಇನ್ನೊಂದು ನಮಸ್ಕಾರ ಆಗ್ಲಿ, ಎದ್ದಿಲ್ಲ ಅಂದ್ರೆ ಜೈ ಹೋಯ್ತಾ ಇದ್ದೀನಪ್ಪ ಅಂತ ಹೊರಟ್ಬಿಡ್ರಿ. ಇಷ್ಟೇ, ಇನ್ನೇನಿಲ್ಲ. ಆದ್ರಿಂದ ಇದು ಅತ್ಯಂತ ಸುಲಭವಾದ್ದು, ಸರಳವಾದ್ದು, ಅತ್ಯಂತ ಯಾವುದೇ ಪದ್ಧತಿಗಳಿಲ್ಲ, ನಿಯಮಗಳಿಲ್ಲ. ನೀವು ಎದ್ದು ಒಂದ್ ಗ್ಲಾಸ್ ನೀರಾಕಿ ಲಿಂಗವನ್ನು ನೋಡ್ತಕ್ಕಂಥದ್ದು ಅತ್ಯಂತ ಸುಲಭವಾದ ಸರಳವಾದ ಮಾರ್ಗ ಇಷ್ಟಲಿಂಗ ಪೂಜೆ. ನಾನು ಮಡಿ ಮಾಡಿಲ್ಲ, ಹೂವು ಅಲ್ಲಿ ತಂದಿರಬೇಕು, ನೀರಲ್ಲಿ ತಂದಿರ್ಬೇಕು, ಎಲ್ಲೂ ಇಲ್ಲ. ಅವ್ರೇನ್ ಹೇಳ್ತಾರೆ ಹೇಳಿ? ಇಮಮ್ಮೆ ಎಂಬೆ ಗಂಗೆ ಯಮುನೆ ಸರಸ್ವತಿ ಅಂತೆಲ್ಲ ನೀವು ಹೇಳಿ ಕೊನಲಿ ನಲ್ಲಿ ನೀರನ್ನೇ ಹಾಕೋದು ಅಲ್ವಾ? ಆದ್ರಿಂದ ನಾವು ನಲ್ಲಿ ನೀರನ್ನೇ ಸೋಸ್ಕೊಂಡು ಶುದ್ಧವಾಗಿದೆ ಕಣಪ್ಪ ಅಂತ ಅಭಿಷೇಕ ಮಾಡಿಬಿಟ್ಟು, ಕಾರಣ ಲಿಂಗಕ್ಕೆ ನಮ್ಮ ಕೈ ಕೊಳೆ ಅಥವಾ ಮೈ ಬೆವರು ಸೋಕಿರುತ್ತೆ, ಅದನ್ನು ಶುಚಿಗೊಳಿಸಿ ಹಿಡ್ಕೊಂಡು ಲಿಂಗವನ್ನ ನೋಡೋದಷ್ಟೇ. ಇದಕ್ಕೆ ಯಾವುದೇ ಹಾಲು ಮೊಸರು ಬೆಣ್ಣೆ ತುಪ್ಪ ಯಾವ ಅಗತ್ಯವೂ ಇಲ್ಲ ಇದಕ್ಕೆ. ಇದಕ್ಕೆ ಬೇಕಾಗಿರೋದು ನಿಮ್ಮ ಭಕ್ತಿ. ಇಷ್ಟು ಲಿಂಗ ಪೂಜೆಯ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡ್ರೆ ಕೋಟಿ ಕೋಟಿ ದೇವಸ್ಥಾನಗಳಿಗೆ ಹೋಗಿ ಪುಣ್ಯ ಇಷ್ಟಲಿಂಗ ಪೂಜೆಯಲ್ಲಿ ಇದೆ. ಸುತ್ತಿ ಸುಳಿದು ಬಂದೊಡಿಲ್ಲ, ಲಕ್ಷಗಂಗೆ ಮಿಂದೊಡಿಲ್ಲ, ಮೇರು ವಿರಿಯ ತುತ್ತ ತುದಿಗೆ ಕೂಗಿದೊಡಿಲ್ಲ, ನಿತ್ಯ ನಿತ್ಯ ನೆನವ ಮನವ ಚಿತ್ತದಲ್ಲಿ ನಿಲ್ಲಿಸಬಲಡೆ ಬಚ್ಚ ಬರಿಯ ಬಯಲು ಗುಹೇಶ್ವರ. ಬೆಳಗ್ಗೆಯಿಂದ ಸಂಜೆವರೆಗೂ ನಾವೇನ್ ಮಾಡಿದ್ವಿ ಅನ್ನೋದನ್ನು ನಮ್ಮ ಮನಸ್ಸಿನಲ್ಲೇ ನೆನ್ಕೊಂಡ್ರೆ ನಿಮ್ಗೆ ಲಿಂಗ ಪೂಜೆ ಮಾಡೋದಷ್ಟೇ ಫಲ. ಮಹಾಮಜ್ಜನ ಅಂತ ಅಣ್ಣವ್ರು ಹೇಳಿದ್ರು. ಮಹಾಮಜ್ಜನ ಅಂದ್ರೆ ನಾವು ಸ್ನಾನ ಮಾಡಿದ್ರೆ ಲಿಂಗಕ್ಕೆ ಸ್ನಾನ, ನಾವು ವಿಭೂತಿಯನ್ನು ಧರಿಸಿದ್ರೆ ಲಿಂಗಕ್ಕೆ ವಿಭೂತಿ. ನಾವು ಮೊದಲು ಲಿಂಗ ಪೂಜೆ ಮಾಡುವಾಗ ಯಾರಿಗೆ ಪೂಜೆ ಮಾಡ್ತೀವಿ?
ಮೊದಲಿಗೆ ಯಾರು ವಿಭೂತಿ ಧರಿಸ್ತೀವಿ? ಮೊದಲು ನಾವು. ಆದ ಕಾರಣ ದೇವರು ಯಾರು? ನಾವೇ. ನಮ್ಮೊಳಗೆ ಇದೆ ದೇವರು. ಅಂತರಂಗದೊಳಗಿದ್ದ ನಿರಭಯ ಲಿಂಗವ ಶ್ರೀ ಗುರುಸ್ವಾಮಿ ಕರಸ್ಥಳಕ್ಕೆ ತಂದು ಕೊಟ್ಟನೆಯ. ಆ ಕರಣಂಗಳ ಕಿರಣಂಗಳಾಗಿ ಬೆಳಗುವ ಚಿದಂಶವೇ ಪ್ರಾಣಲಿಂಗವು. ಇದನ್ನರಿದು ನೋಡುವ ನೋಟ ಭಾವ ಪರಿಪೂರ್ಣವಾಗಿ ತಾನು ತಾನಾದಲ್ಲದೆ ಇದಿರಿಟ್ಟು ಪೂಜಿಸುವುದಿಲ್ಲ. ಕೂಡಲ ಸಂಗಮ ದೇವ, ದೇವರನ್ನ ಬೇರೆ ಕಡೆ ಎಲ್ಲಿ ಹುಡುಕಿದ್ರು ಸಿಕ್ಕಲ್ಲ. ದೇವರು ನಿಮ್ಮೊಳಗಿದೆ. ಅದನ್ನು ನೋಡ್ಕೊಳ್ಳೋಕೆ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ನೀವು ಲಿಂಗವನ್ನ ತದೇಕ ಚಿತ್ತದಿಂದ ನೋಡಿದಾಗ ಅಲ್ಲಿ ನೀವೇ ಕಾಣೋರು. ಅಲ್ಲಿಗೆ ದೇವರು ಯಾರು? ನೀವೇ. ಮತ್ತೆ ದೇವ್ರಿಗೆ ನಾವೇನ್ ಮಾಡ್ಬೇಕು? ಗುಡಿಗೆ ತಕೊಂಡೋಗಿ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಕೊಟ್ಟು ದೇವರಿಗೆ ಬೆಣ್ಣೆ ಅಲಂಕಾರ ಅಂದ್ರೆ ಪೂಜಾರಿ ಮನೆಯಲ್ಲಿ ತುಪ್ಪದ ಒಗ್ಗರಣೆ ಅಂತ ಅಲಂಕಾರಕ್ಕೆ ಬೆಣ್ಣೆ ಕೊಟ್ರೆ ಆ ಮನೇಲಿ ತಕೊಂಡೋಗಿ ತುಪ್ಪದ ಒಗ್ಗರಣೆ ಮಾಡ್ಕೊಂಡು ತಿಂತಾನೆ, ಅದನ್ನ ನೀವೇ ತಿನ್ನಿ ಅಂತ ಹೇಳ್ತಾ ಇದಾಗ್ಲೇ ಒಂದು ಮೌಢ್ಯತೆ ಬಗ್ಗೆ ಹೇಳಿದರು. ಬಸವಣ್ಣನವರು ಸಂಪೂರ್ಣವಾಗಿ ಮೌಢ್ಯತೆಯನ್ನು ಧಿಕ್ಕರಿಸಿ ನಮಗೆ ಧೈರ್ಯವನ್ನು ಕೊಟ್ಟಂತಹ ಸ್ಥಿತಿ. ಮೊನ್ನೊಬ್ಬಲ್ಲೆಲ್ಲ ಮದುವೆ ಮನೆಯಲ್ಲಿ ಕೂತಿದ್ದೆ, ಮದುವೆ ಆಗಿರ್ಲಿಲ್ವಂತ ಅವನಿಗೆ. ಅವ ಸುಬ್ರಹ್ಮಣ್ಯಕ್ಕೆ ಹೋದಂತೆ, ನಿನಗೆ ಮೂರು ದೋಷಗಳಿದೆ ಅಂದಂತ. ಲಗ್ನವೆಲ್ಲಿಯದೋ ಸಂಗಯ್ಯ, ವಿಘ್ನವೆಲ್ಲಿಯದೋ ಸಂಗಯ್ಯ, ದೋಷವೆಲ್ಲಿಯದೋ ಸಂಗಯ್ಯ, ದುರಿತವೆಲ್ಲಿಯದೋ ಸಂಗಯ್ಯ ಅಂತ ಹೇಳ್ತಾರೆ. ನಮಗೆ ಯಾವ ಲಗ್ನವೂ ಇಲ್ಲ, ಯಾವ ದೋಷವೂ ಇಲ್ಲ. ನಿನಗೆ ನಿಮ್ ತಾತ ಮುತ್ತಾತ ಹೊಡೆದಿರೋ ಕಾಲದಿಂದ ಸರ್ಪ ನೋಡಿದ್ರೆ ಸರ್ಪದೋಷ ಇದೆಯನ್ನಂತ. ಎಷ್ಟು ಖರ್ಚು? 95,000 ರೂಪಾಯಿನ ಸುಬ್ರಹ್ಮಣ್ಯದಲ್ಲಿ ಕಿತ್ಕೊಂಡು ಅವನಿಗೆ ಸರ್ಪದೋಷವನ್ನು ಕಳಿಸಿದ್ದಾರೆ. ಒಂದು ಚೆಂಬನ್ನ ತಲೆ ಮೇಲಿಟ್ಟು ಅವನ ಕೈ ಚೆಂಬು ಕೊಟ್ಟರೆ ಕಳಿಸ್ಲಿ ಕಡೆ. ಇಂತಹ ಮೌಢ್ಯತೆ ದಿನ ಬೆಳಗ್ಗೆದ್ರೆ ನಡೀತವೆ ನೋಡ್ರಿ. ಮಾಟ ಮಾಡ್ಸಾಗಿದ್ರೆ ದೇವೇಗೌಡರು, MPಗಳು, MLAಗಳು ಯಾರನ್ನು ಬೇಕಾದ್ರೂ ಸಾಯಿಸ್ಬಿಟ್ಟು ನಾಲ್ಕು CM ಆಗ್ಬೋದಾಗಿತ್ತು. ಎಲ್ಲೂ ನಡೆಯಲ್ಲ. ಎದುರುಗಡೆ ಮನೇಲಿ ಯಾರು ಒಂದು ನಿಂಬೆ ಹಣ್ಣು ಬಿದ್ದುಬಿಟ್ರೆ ನೀವು ಬ್ಯಾಗ್ ಎತ್ಕೊಂಡು ತಿರ್ಗಕ್ಕೆ ಶುರು ಮಾಡ್ತೀವಿ. ಅಲ್ಲಿ ಶನಿ ಬತ್ತಾ, ಇಲ್ಲ ಅದು ಬತ್ತಾ, ಇಲ್ಲಿ ಇದು ಬತ್ತಾ, ಯಾವಳ ನನ್ನ ಸಾಧ್ಯ ನಿಂಬೆಹಣ್ಣು ಇಟ್ಬಿಟ್ಟಾಳ ನನ್ನ ಅಕಸ್ಮಾತ್ ಒಯ್ತ ಚೀಲದಲ್ಲಿ ಕಳ್ಕೊಂಡಿದ್ರು ಆ ನಿಂಬೆಹಣ್ಣು ನಿಮಗೆ ಶುರು ಆಗೋಯ್ತು ಅಲ್ವಾ? ಆದ್ರಿಂದ ಇದೆಲ್ಲವೂ ಸುಳ್ಳು. ಬೆಳಗ್ಗೆ ಎದ್ದು ದುಡಿಮೆ ಮಾಡ್ರಿ. ದುಡಿಮೆ ಮಾಡದೆ 1 ರೂಪಾಯಿ ಸಿಕ್ಕಲ್ಲ. ನೀ ಯಾವ ದೇವ್ರಿಗೆ ಅಡ್ಡ ಬಿದ್ರು ಎಂಟಾಣಿ ನಿಮ್ಗೆ ಸಿಕ್ಕಲ್ಲ. ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ರೆ ಅವತ್ತು ಬಾಳೆಹಣ್ಣಿಗೆ ಹೂಗೆ ಅಲ್ಕೂ ರೇಟ್ ಜಾಸ್ತಿ, ನಷ್ಟವೇ ವಿನಃ ಲಾಭ ಇಲ್ಲ. ವರಮಹಾಲಕ್ಷ್ಮಿ ಟಿವಿಯಿಂದ ಶುರುವಾಗೋಯ್ತು. ಮನೆಯಲ್ಲಿರೋ ನೀವೇ ಲಕ್ಷ್ಮಿ. ತಂದದ್ದನ್ನ ಸರಿಯಾದ ರೀತಿಯಲ್ಲಿ ಬಳಸಿ ಗಂಡನಿಗೂ ಅಚ್ಚುಕಟ್ಟಾಗಿ ಊಟಕ್ಕೆ ಇಕ್ಕಿದ್ರೆ ನಿಮಗಿಂತ ಲಕ್ಷ್ಮಿ ಯಾವ ಲಕ್ಷ್ಮಿ ಇಲ್ಲ. ಬ್ಯಾಗ್ ತಗೊಂಡು ದಿನಕ್ಕೊಂದೊಂದು ದೇವಸ್ಥಾನಕ್ಕೆ ಹೋಯ್ತಾರೆ, ಗಂಡನ ಗತಿ ಏನು?
ಅಲ್ವಾ? ಆದ್ರಿಂದ ಅಲ್ಲೆಲ್ಲೂ ದೇವರಿಲ್ಲ. ಕಲ್ಲು ದೇವರು ಮುಂದುವರಿಸಿ ಯಾರು? ಕಲ್ಲು ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಕಂಚು ಹಿತ್ತಾಳೆ ತಾಮ್ರಗಳಿಂದ ಮಾಡಿದ ದೇವರು ದೇವರ. ಸೇತು ಬಂದ, ಗೋಕರ್ಣ, ಕಾಶಿ ಅಷ್ಟಾ ಸೃಷ್ಟಿ ಪುಣ್ಯಕ್ಷೇತ್ರಗಳಲ್ಲಿ ಆ ದೇವರು ದೇವರಲ್ಲ. ತನ್ನ ತಾನರಿತು ತಾನಾರೆಂದು ತಿಳಿದೊಡೆ ತಾನೇ ದೇವರು ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಇಂಥ ದೇವರಿಗೆ ಒಳ್ಳೆ ಆಹಾರ ಕೊಡೋದು ಬಿಟ್ಟು, ಜೇನುತುಪ್ಪ ತಿನ್ಸೋದು ಬಿಟ್ಬಿಟ್ಟು, ತುಪ್ಪ ತಿನ್ಸೋದು ಬಿಟ್ಬಿಟ್ಟು ಅಲ್ಲೋಗಿ ಅಭಿಷೇಕ ಮಾಡಿದ್ರೆ, ರುದ್ರಾಭಿಷೇಕ ಮಾಡಿದ್ರೆ, ಆ ಅಭಿಷೇಕ ಈ ಅಭಿಷೇಕ ಇಷ್ಟಿಷ್ಟು ಕಿಟ್ಟು ಹೋಟ್ಲು ಬಿಲ್ ಹಾಕಿದಾಗ ಹಾಕಿ ಇಟ್ಬಿಟ್ರನ ಅವನು ಕೊಟ್ಬಿಟ್ಟು ಮುಂದೆ ಕೂತ್ಕೊಂಡು ಅವ ಗಂಟೆ ಅಲ್ಲಾಡಿಸಿ ಇಲ್ಲೇನು ಇಲ್ಲ ಇಲ್ಲಿ ಯಾಕೆ ಬಂದೆ, ಇಲ್ಲೇನು ಇಲ್ಲ ಇಲ್ಲಿ ಯಾಕೆ ಬಂದೆ ಅಂತ ಹೇಳಿ ಕೊನೆಯಲ್ಲಿ ನಿಮ್ಗೆ ಅಷ್ಟು ಕೊಟ್ಟು ಕಳಿಸಿದ್ರೆ ನೀವು ಖುಷಿಯಾಗಿ ಬಂದ್ಬಿಡ್ರಿ, ನನ್ನ ಪಾಪ ಪರಿಹಾರ ಆಯಿತು. ಹಾಗೆಲ್ಲ ಪಾಪವನ್ನು ಹೊತ್ಕೊಂಡ್ಬಂದ್ರಿ. ದೇವರು ನಮ್ಮೊಳಗೆ ಇರೋದ್ರಿಂದ ಈ ದೇವರಿಗೆ ನಾವು ಬೀಡಿ ಸೇರಿಸಬಾರ್ದು, ಚುಟ್ಟ ಸೇರಿಸಬಾರ್ದು, ಪಾನ್ಪಾಕ್ ತಿನ್ನಿಸ್ಬಾರ್ದು, ಹೆಂಡ ಕುಡಿಸಬಾರ್ದು, ಪ್ರಾಣಿಯ ಹಾಕಬಾರ್ದು ಒಳಗಡೆಗೆ. ಪ್ರಾಣಿ ಹಾಕೋದೆಲ್ಲಿಗೆ? ಸ್ಮಶಾನಕ್ಕೆ. ನಾವು ಹೊಟ್ಟೆಗೆ ಹಾಕಿದ್ರೆ ಗತಿ ಏನು? ಆದ್ದರಿಂದ ಈ ದೇಹವನ್ನ ಶುದ್ಧಿಯಾಗಿಟ್ಕೊಂಡ್ರೆ ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ. ಉಳ್ಳವರು ಶಿವಾಲಯ ಮಾಡುವರು. ಯಾರ್ಯಾರು ಪಾಪ ಮಾಡಿದಾರೋ ಅವ್ರ ದೇವಸ್ಥಾನ ಕಟ್ಟಿಸ್ತಾರ. ನಾವು ಪಾಪನೇ ಮಾಡಿಲ್ವಲ್ಲ, ನಾವ್ಯಾಕೆ ದೇವಸ್ಥಾನ ಕಟ್ಟಿಸ್ಬೇಕು? ಅವರು ನಾಲ್ಕು ಜನ ಸೇರ್ಕೊಂಡು ಸುಲಿಗೆ ಮಾಡೋಕ್ಕೋಸ್ಕರ ಅಲ್ಲಿ ಇಲ್ಲಿ ಕಟ್ಟಿಸ್ತೀವಿ ಅಂತ ಹೇಳಿ ಕತೆ ಮಾಡ್ತಾರೆ. ನಿಮ್ ದುಡ್ಡೇ ಅವ್ರು ದರ್ಬಾರ್ ಮಾಡ್ತಾರೆ. ಒಬ್ಬ ನಾನು ರಾಜಕೀಯಕ್ಕೆ ಹೋಗ್ಬೇಕಾದ್ರೆ ನಮ್ಮ ಕಣ್ಣಾಗ್ಬೇಕಾದ್ರೆ ನಾವು ಒಂದು ದೇವಸ್ಥಾನ ಕಟ್ಟಿಸಿ ದೊಡ್ಡ ದೊಡ್ಡ ಮಿನಿಸ್ಟರ್ ಕರೆಸಿದ್ರೆ ನಾನು ಅಲ್ಲಿ ಪರಿಚಯ ಆಯ್ತೀನಿ. ಅಷ್ಟಕ್ಕೋಸ್ಕರವೇ ದೇವಾಲಯಗಳು. ದೇವಾಲಯಗಳೆಲ್ಲ ಸುಲಿಗೆಯ ಸ್ಥಳಗಳು. ನಿಮ್ಮ ಮನೆಯೇ ದೇವಾಲಯ ಆಗಬೇಕು, ನಿಮ್ಮ ಮನೆಯೇ ಶುಚಿಯಾಗಿರ್ಬೇಕು. ಇಷ್ಟು ಹೇಳ್ತಾನೆ. ಯಾಕಂದ್ರೆ ಇನ್ನೂ ಸಮಯ ಇಲ್ಲದೆ ಇರೋದ್ರಿಂದ ಇನ್ನೊಮ್ಮೆ ಯಾವಾಗಾದರೂ ನೀವು ಸೇರಿದ್ರೆ ಮಾತನಾಡೋಣ. ಸ್ವಾಮೀಜಿಯವರು ಹೋಗ್ಬೇಕಾಗಿದೆ. ಅತ್ಯಂತ ಯಶಸ್ವಿಯಾಗಿ ನೀವು ಮೌಢ್ಯತೆಗಳನ್ನು ನಂಬಬೇಡ್ರಿ. ಎಮ್ಮವರು ಬೆಸಗೊಂಡರೆ ಶುಭಲಗ್ನವೆನ್ನಿರೆಯ, ರಾಶಿ ಕೂಟ ಋಣ ಸಂಬಂಧ ಉಂಟೆಂದು ಹೇಳಿರೆಯ, ನಾಳಿನ ದಿನಕ್ಕೆ ಇಂದಿನ ದಿನವೇ ಲೇಸೆಂದು ಹೇಳಿರೆಯ, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ. ನೀವು ಲಿಂಗ ಎಷ್ಟು ಪೂಜೆ ಮಾಡ್ತೀರಿ ಅಷ್ಟೇ, ಎಲ್ಲ ಶಾಸ್ತ್ರವು ಸುಳ್ಳು. ಅದರ ಬದಲು ನಮ್ಮ ಮನೆಯಲ್ಲಿ ಹಿರಿಯರಿದ್ರೆ ಅವ್ರಿಗೆ ಒಂದು ಅನ್ನವನ್ನು ಪ್ರೀತಿಯಿಂದ ಕೊಟ್ಟರೆ ಇದಕ್ಕಿಂತ ಯಾವ ದೇವರು ಇಲ್ಲ. ಅತ್ತೆ ಮಾವನ್ ನೋಡ್ಕೊಳ್ಳಿಲ್ಲ, ತಂದೆ ತಾಯಿ ನೋಡ್ಕೊಳ್ಳಿಲ್ಲ, ಅಯ್ಯಪ್ಪ ಅಯ್ಯಪ್ಪ ಅಂತ ಬಾಯಿ ಕಡೆ ಹೊಡ್ಕೊಂಡ್ರೆ ರಾಮೇಲಿದ್ದೇನಪ್ಪ ಅಲ್ವಾ? ಅಯ್ಯಪ್ಪ ಹರಿಹರ ಸುತನೇ ಅಯ್ಯಪ್ಪ ಅಂತ ಬಡ್ಕತ್ತಾರಲ್ವಾ? ಗಂಡು ಗಂಡಸರು ಸೇರಿ ಮಕ್ಕಳದವ. ಹರಿಹರ ಇಬ್ರು ಯಾರು? ಇಬ್ರು ಗಂಡಸ್ರಿ. ಮಕ್ಳಾಯ್ತು ಅವನ್ಗೆ, ನಮಗ್ ತಲೆ ಇಲ್ಲ.
ಎಣ್ಣೆ, ತುಪ್ಪ, ಬೆಣ್ಣೆ ದುಡ್ಡು ತಗೊಂಡು ಕೇರಳಕ್ಕೆ ಸುರಿತಾ ಇದ್ದೀವಿ. ಅವು ಯಾವುದೋ ಕಾಡಲ್ಲ ಅವನು, ಅದೊಂದು ವಿಗ್ರಹ, ಅಲ್ಲೇನೂ ಇಲ್ಲ, ಎಲ್ಲಿಗೆ ಹೋದ್ರೂ ಇಲ್ಲ. ಅರಗು ತಿಂದು ಕರಗುವ ದೈವ, ಭಯವಾದರೆ ಹೂಳುವ ದೈವ, ಅವಸರ ಬಂದರೆ ಮಾರುವ ದೈವ, ಎಂದು ಸರಿ ಎಂಬೆನೆಯ ಸಹಜ ಭಾವ ನಿಜೈಕ್ಯ ಕೂಡಲ ಸಂಗಮ ದೇವನೊಬ್ಬನೇ ದೇವರು ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾವು ಇನ್ಯಾವಾಗ ಅವಕಾಶ ಸಿಕ್ಕಿದ್ರೆ ನೀವೆಲ್ಲರೂ ಸೇರಿದ್ರೆ ಮನೆಯಲ್ಲೇ ಕೂತ್ಕೊಳ್ರಿ, ಮೈಕ್ ಬೇಡ, ಚಪ್ರ ಬೇಡ, ಶಾಮಿಯಾನ ಬೇಡ, ಪ್ರಸಾದನೂ ಕೊಡಬೇಡಿ. ಕೂತ್ಕೊಂಡು ನಾವು ನೀವು ಚರ್ಚೆ ಮಾಡೋಣ, ಸತ್ಯದ ಅರಿವಿಗೆ ಬರೋಣ, ಸತ್ಯ ಮಾರ್ಗದಲ್ಲಿ ನಡೆಯೋಣ. ನಾವು ದುಡಿದನ್ನ ನಾವೇ ತಿನ್ನೋಣ, ಇನ್ಯಾರಿಗೋ ಕೊಟ್ಬಿಟ್ಟು ಹಲ್ಕಿರ್ಕ ಬರೋ ಬದಲು ನೀವು ನೀವೇ ಚೆನ್ನಾಗಿರಿ ಅಂತ ಹೇಳ್ತಾ ಎಲ್ರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.
ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ತೆರೆ ತೆರೆಯಾಗಿ ಬರುವ ಕರಕಷ್ಟಗಳನ್ನ ನಮ್ಮ ಕರಸ್ಥಳದಲ್ಲೇ ಬಂದು ಇಷ್ಟಲಿಂಗದ ರೂಪದಲ್ಲಿ ಪೂಜೆಯನ್ನ ಮಾಡಿಸಿಕೊಂಡು ಕೂಡಲ ಸಂಗಮ ದೇವನು ನಮ್ಮೆಲ್ಲ ಕರಕಷ್ಟಗಳನ್ನ ಕರಗಿಸುವಂತ ನಮ್ಮ ಈ ಲಿಂಗಾಯತ ಧರ್ಮದ ಇಷ್ಟಲಿಂಗ ಪೂಜೆಯ ಮಹತ್ವವನ್ನ ಹಾಗೂ ಅನಾಚಾರ ಆಡಂಬರಗಳನ್ನ ವಿಶಾಲವಾಗಿ ತಿಳಿಸಿಕೊಟ್ಟಂತ ಹಿರಿಯ ಚೇತನರಾದಂತ ಚೌಹಳ್ಳಿ ಲಿಂಗರಾಜ ಅಣ್ಣನವರಿಗೆ ಶರಣು ಶರಣಾರ್ಥಿಗಳು. ಹಾಗೆಯೇ ನಮ್ಮ ಬಸವ ಸಮಿತಿಯ ವತಿಯಿಂದ ಅವರಿಗೆ ಗೌರವ ಸಮರ್ಪಣೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.